ಇದೇ ರಮ್ಯಾ ಕಂಪ್ಲೇಂಟ್ ಕೊಟ್ಟಾಗ ಒಂದಷ್ಟು ಜನ ಅರೆಸ್ಟ್ ಆದರು ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ. ಅನೇಕರಿಗೆ ಜೈಲಲ್ಲಿದ್ದಾರೆ, ಅವರ ಅಪ್ಪ ಅಮ್ಮ ಕೂಡ ಬಂದು ಗೋಳಾಡ್ತಾ ಇದ್ರು. ಆ ವಿಷುವಲ್ ಪ್ಲೇ ಆಗುತ್ತೆ ಇವಾಗ ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂದರೆ, ರಮ್ಯಾ ಅವ್ರಿಗೂ ಇದರಿಂದ ಏನು ಹಾನಿ ಆಗಲ್ಲ, ರಮ್ಯಾ ಅವ್ರಿಗೂ ಹಾನಿ ಆಗಲ್ಲ ಇದರಿಂದ. ಯಾರು ಯಾರ ಫ್ಯಾನ್ಸ್ ಅಂತ ಹೇಳ್ಕೊಂಡಿದ್ರೋ, ಆ ಯಾರನ್ನ ಆರಾಧನೆ ಮಾಡ್ತಿದ್ದಾರೋ ಆ ವ್ಯಕ್ತಿಗೂ ಇದರಿಂದ ಹಾನಿ ಇಲ್ಲ. ಇವ್ರುಗಳ ಬಾಳ್ ನೋಡಿ, ಇವ್ರುಗಳ ಬದುಕು ನೋಡಿ, ತೀರ್ಪೇನ ಬಂದ್ಕೊಳ್ಳಿ ನಾಳೆ ದಿನ. ಇದು ಅವಶ್ಯಕತೆ ಇದೆಯಾ? ಏನು ವಿಚಾರ ಕೇಳಿ? ಏನಾದರೂ ಮನೆಗೆ ಸಂಪಾದನೆ ಮಾಡೋಕ್ಕೆ ಈ ಥರ ಫೈಟ್ ಮಾಡೋರಾ ಇವರು? ಫ್ರೀಡಮ್ ಫೈಟರ್ಸಾ? ಅಪ್ಪ ಅಮ್ಮನನ್ನು ಉಳ್ಸೋಕ್ಕೋಸ್ಕರ ಏನೋ ದೊಡ್ಡ ಹೋರಾಟಗಾರರಾಗಿದ್ದಾರಾ ಇವರು? ಎಂಥದೂ ಇಲ್ಲ. ನಾನು ಈ ವ್ಯಕ್ತಿಯನ್ನು ಅಭಿಮಾನಿಸ್ತಾ ಇದ್ದೀನಿ, ಈ ವ್ಯಕ್ತಿಗೆ ಸರಿಯಲ್ಲದ ರೀತಿಯಲ್ಲಿ ಒಬ್ಬರೇನೋ ಮಾತಾಡ್ತಾ ಇದ್ರೆ ಅಂದ ಮಾತ್ರಕ್ಕೆ ಆ ವ್ಯಕ್ತಿ ಆನ್ಸರ್ ಮಾಡ್ಕೋತಾರ್ರೀ. ಅವ್ರವ್ರ ಲೆವೆಲ್ಗೆ ಅವ್ರು ಮಾಡ್ಕೋತಾರೋ ಬಿಡ್ತಾರೋ. ಅನೇಕರದ್ದು ಅತಿ ದೊಡ್ಡ ಫೈಟ್ ಏನು ಗೊತ್ತಾ? ಸುಮ್ಮನಿರೋದಂತೆ. ತುಂಬ ಜನ ದೊಡ್ಡವ್ರು ಮಾಡೋ ಕೆಲಸ ಏನು ಗೊತ್ತಾ? ಸುಮ್ಮನಿರೋದು. ಎಲ್ಲವೂ ವಿಫಲವಾದಾಗ ತಾಳ್ಮೆಯು ಸಫಲವಾಗುತ್ತದೆ ಅಂತೇಳಿ ದೊಡ್ಡದೊಂದು ಮಾತಿದೆ. ಇವರೆಲ್ಲ ನೋಡಿ ಇವತ್ತಿಗೆ ಜೈಲಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ನಾನು ದಿಲೀಪ್ ಜಿ ನಿಮ್ಮ ಪ್ರಶ್ನೆ ಕೇಳ್ತೀನಿ ವಿಚಾರದಲ್ಲಿ, ಇದೆಲ್ಲ ಅರ್ಥವಾಗೋದು ಯಾವಾಗ ಇವರಿಗೆ? ಫ್ಯಾನ್ ಆಯ್ತಪ್ಪ, ನೀವು ದರ್ಶನ್ ಫ್ಯಾನ್ಸ್ ಆದರೂ ಆಗಿ, ಸುದೀಪ್ ಅವ್ರ ಫ್ಯಾನ್ಸ್ ಆದರೂ ಆಗಿ, ರಮ್ಯಾ ಫ್ಯಾನ್ಸ್ ಆದರೂ ಆಗಿ, ಅವರವ್ರ ನಡುವೆ, ದೊಡ್ಡ ದೊಡ್ಡವ್ರ ನಡುವೆ ವಾರ್ ಬಂತೋ ವಾರ್ ಇರಲಿಲ್ವೋ ನೋಡಿ, ಇದಕ್ಕೆ ಈಗ ಯಾರು ಉತ್ತರ ಕೊಡೋಕ್ಕಾಗತ್ತೆ? ಸುದೀಪ್ ಈ ಥರದೊಂದು ಪೋಸ್ಟ್ ಹಾಕಿದಾರಪ್ಪ ಇವತ್ತು. ಏನಂತ ಬೇರೆ ಫ್ಯಾನ್ ಕೇಳಿದ ಪ್ರಶ್ನೆಗೆ I always wish him the best ಅಂತ ಹಾಕ್ಬಿಟ್ಟಿದ್ದಾರೆ. ಸುದೀಪ್ ಬೆಸ್ಟ್ ಅಂತ ಹಾಕ್ಬಿಟ್ಟಿದ್ದಾರೆ. ನಾವಿಬ್ಬರು ಚೆನ್ನಾಗಿದ್ದೀವಿ. ನಾನು ಸಂದರ್ಶನದಲ್ಲೂ ಕೇಳಿದೆ ಸುದೀಪ್ ಅವ್ರಿಗೆ, ಏನು ಈ ಥರದ್ದೇನೋ ಇಲ್ಲ ನೋಡಿ, ನಾವು ಒಬ್ಬ ಹೆಣ್ಣುಮಗಳ ಬಗ್ಗೆ ನಾವು ಮಾತಾಡಬಾರ್ದು. ಸುದೀಪ್ ಅವ್ರ ಬಾಯಿಂದ ಬಂದು ಮಾತಿದ್ದು, ಒಬ್ಬರು ಹೆಣ್ಣುಮಗಳ ಬಗ್ಗೆ ನಾವು ಮಾತಾಡಬಾರ್ದು, ಮೂರವರು ಆ ಹೆಣ್ಣುಮಗಳು ನನ್ನ ಹೆಸರು ತೊಗೊಂಡು ಎಲ್ಲೂ ಹೇಳಿಲ್ಲ ಅಂತ. ಸೇಮ್ ವಿಜಯಲಕ್ಷ್ಮಿ ಅವರು ಯಾರದೇ ಹೆಸರು ತೊಗೊಂಡು ಹೇಳಿಲ್ಲ ಬಿಡಿ, ಬಾಣಗಳು ಯಾರು ಬಾಣ ಯಾರ ಕಡೆ ಹೋಗ್ತಿದೆ ಅಂತ ಈ ಕಡೆಯಿಂದ ಕೂತ್ಕೊಂಡು ನೋಡೋರಿಗೆ ಅದು ಅರ್ಥ ಆಗುತ್ತೆ, ಅದು ಬೇರೆ ವಿಚಾರ. ಆದರೆ ಫ್ಯಾನ್ಗಳಿಗೆ ಈ ಮಧ್ಯದಲ್ಲಿ ಏನು ಕೆಲಸ ಇದರಲ್ಲಿ? ಇವ್ರಿವ್ರು ಸಮರಕ್ಕೆ ಇಳಿಯುವಂಥ ಕೆಲಸ ಏನಿಲ್ಲ ಅಂತ.
ಒಂದು ನೀವು ಸಮರ ಅಂತ ಹೇಳ್ಬೋದು, ಅಥವಾ ಈ ಥರ ವ್ಯಕ್ತಿಗಳಿಗೆ ಆಪರ್ಚುನಿಟಿ ಟು ಶೋ, ಅಥವಾ ನಾನು ಈ ಥರ ದೊಡ್ಡ ಫ್ಯಾನು ಅಂತ ಹೇಳ್ಬಿಟ್ಟು ಒಂದು
ತೀವ್ರತೆ,
ಮನಸ್ಥಿತಿ.
ನಾನು ಎಷ್ಟು ಕೆಟ್ಟದ ಕಮೆಂಟ್ ಹಾಕಿದ್ರೆ ಅಷ್ಟು ದೊಡ್ಡ ಫ್ಯಾನ್ ಆಗ್ಬಿಡ್ತೀನಿ ನಾನು ಅಂತ.
ನಾನು ನಮ್ಮ ಬಾಸ್ಗೆ ಹೇಳಿದ್ರೆ ನಾನು ಬಿಡ್ತೀನ, ನಾನು ಹಿಂಗೆ ಆಗ್ತೀನಿ ನೋಡು ಅಂತ ಹೇಳ್ಬಿಟ್ಟು ಅದೊಂದು ಮನಸ್ಥಿತಿ. ಎರಡನೇದು, ನಾನು ಎಲ್ಲೋ ಇರ್ತೀನಿ, ಯಾವುದೋ ಹಳ್ಳಿಲಿ ಇರ್ತೀನಿ, ಯಾವುದೋ ಮೂಲೆಯಲ್ಲಿ ಇರ್ತೀನಿ, ಎಷ್ಟೋ ಹೊಡೆದಾಟದಲ್ಲಿ ಎಷ್ಟೋ ಸಲ ನಾನು ಜೈಲಿಗೆ ಹೋಗಿದ್ದೀನಿ, ನಾನು ಬರಿತೀನಿ, ಏನು ಬಂದು ಇವಾಗ ಹಿಡ್ಕೋತಾರ? ಇಲ್ಲ. ಅದು ಹೆಂಗೆ ಹಿಡ್ಕೋತಾರೆ? ಹಿಡ್ಕೊಂಡ್ಲಿ. ಅಕಸ್ಮಾತ್ ಹಿಡಿದ್ರು ಏನು ಟಿವಿಲಿ ಬರ್ತೀನಿ, 4 ಕೇಸಲ್ಲಿ ನಾನು ಒಳಗಡೆ ಹೋಗಿದ್ದೆ, ಈ ಕೇಸಲ್ಲಿ 2 ದಿನ ಹೋಗ್ತೀನಿ, ನಂಗೆ ಪ್ರಚಾರ ಸಿಗ್ತಾ? ಅದು ಯಾವಾಗ ಹಿಡಿದಾಗ. ಇದು ಎರಡನೇ ಅಂಶ. ಮೂರನೇ ಅಂಶ ನಿನ್ನ ಮಾನಸಿಕ ಸ್ಥಿತಿ. ಅಂದರೆ ನನಗೆ ಮನಸ್ಸಲ್ಲಿರೋದೇ ಕೈಯಲ್ಲಿ ಬರ್ಲಿಕ್ಕೆ ಸಾಧ್ಯ.
ನನಗೆ ಮನಸ್ಸಲ್ಲಿ ಒಳ್ಳೇದಿದ್ರೆ ನಾನು ಒಳ್ಳೇದು ಮಾತ್ರ ಬರೀತೀನಿ, ನನ್ನ ಮನಸ್ಸಲ್ಲಿ ನಾನು ಕೆಟ್ಟದ್ದಿದ್ರೆ ಕೆಟ್ಟದನ್ನೇ ಬರೆಯೋದು. ನಿನ್ನ ಮನಸ್ಸು ಏನು ಹೇಳ್ತೋ ಅದು ನೀನು ಟೈಪ್ ಮಾಡಿದ್ಯಾ ಅಂದರೆ ನಿನ್ನ ಮಾನಸಿಕ ಸ್ಥಿತಿಯನ್ನು ನೀನು ತೋರ್ಪಡಿಸ್ತಾ ಇದೀಯಾ.
ಹ್ಞೂ ಹ್ಞೂ
ಆ ತೋರ್ಪಡೆ ಬೇರೆಯವರಿಗೆ ಹರ್ಟ್ ಆಗುತ್ತೋ ಇಲ್ವೋ ಅದು it's immaterial for you.
ಹ್ಞೂ
So ಈ ಎಲ್ಲ ಇದೆಯಲ್ಲ, ಫಾರ್ ಎಕ್ಸಾಂಪಲ್ ನಾನು ಇವೆಲ್ಲ ಹೆಂಗೆ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಅಂದರೆ ತುಂಬ ಏನು 504 506 ಅಂದರೆ ನೀವು ಪ್ಲೀಡ್ ಗಿಲ್ಟಿ ಮಾಡಿದ್ರು ಬಿಡ್ತಾರೆ, ಆಯಿತಾ, ಅದನ್ನು ಪ್ರೂವ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ.
ಹ್ಞೂ ಹ್ಞೂ
ಬಟ್ ಇದೆಲ್ಲ ರೈಟಿಂಗಲ್ಲಿ ಇರುತ್ತೆ, ಡಿಜಿಟಲ್ ಎವಿಡೆನ್ಸ್. ಓಕೆ, ಸೊ ನಮಗೆ ಹೆಲ್ಮೆಟ್ ಕಡ್ಡಾಯ ಅಂತ ಮಾಡಿದ್ರು. ಮೊದಲು ಎಷ್ಟು ಜನ ಹೆಲ್ಮೆಟ್ ಹಾಕ್ತಾಯಿದ್ರು?
ಹ್ಞೂ
ಎಲ್ಲ ಕಡೆ ಹೆಲ್ಮೆಟ್ ಹಾಕ್ತಲೇ ಕಡ್ಡಾಯ ಅಂತ ಮಾಡಿದಾರೆ ನೋಡೋಣ ಅಂತ ಹೇಳ್ಬಿಟ್ಟು. ಯಾವಾಗ ನಮ್ಮ ಪೊಲೀಸವರು ಅದನ್ನು ಹಿಡಿದು ಫೈನ್ ಹಾಕಿ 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 ಸ್ಟಿಕ್ ಮಾಡಿದ್ರು, ಮುಂದ್ಗಡೆನೂ ಹೆಲ್ಮೆಟ್ ಹಾಕೋಕೆ ಶುರು ಮಾಡಿದ್ರು, ಹಿಂದ್ಗಡೆನೂ ಹೆಲ್ಮೆಟ್ ಹಾಕೋಕೆ ಶುರು ಮಾಡಿದ್ರು.
ಹ್ಞೂ
ಅಂದರೆ ಲಾ ಸ್ಟ್ರಿಕ್ಟ್ ಆಯಿತು, ಪೆನಾಲ್ಟಿ ಬಿತ್ತು.
ಹ್ಞೂ
ಸೀಟ್ ಬೆಲ್ಟ್ ಹಾಕ್ಲಿಕ್ಕೆ ಕಾನೂನು ತಂದರು, ಯಾಕಂದ್ರೆ ಅಪರಾಧ ತಡಿಬೇಕು ಅಂತ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಫೈನು ಬರೀ ಹಿಡ್ದಾಗ ಮಾತ್ರ ನಾವು ಸೀಟ್ ಬೆಲ್ಟ್ ಅಂತ ನೋಡ್ತಾ ಇದ್ವಿ, ಇವಾಗ ಕ್ಯಾಮ್ರಾ ಕೂಡ ಹಿಡಿಯುತ್ತೆ, ಕ್ಯಾಪ್ಚರ್ ಮಾಡುತ್ತೆ. ಹಾಗಾಗಿ ಎಲ್ಲರೂ ಸೀಟ್ ಬೆಲ್ಟ್ ಹಾಕ್ಲಿಕ್ಕೆ ಶುರು ಮಾಡಿದರು.
ಓಕೆ.
ಸಾವಿರಾರು ಜನಗಳದ್ದು ಪ್ರಾಣ ಕೂಡ ಉಳಿತು.
ಹ್ಞೂ
ಸೊ ನಿಮ್ಮ ಕಾನೂನನ್ನು ನೀವು ಎಲ್ಲಿ ಸ್ಟ್ರಿಂಜೆಂಟಾಗಿ ಮಾಡ್ತೀರಿ. ಇವಾಗ ಆಂಧ್ರದಲ್ಲಿ ನಾನು ಕೇಳ್ಬಿಟ್ಟು, ಡ್ರಿಂಕ್ ಆ್ಯಂಡ್ ಡ್ರೈವ್ ಹಿಡಿದ್ರೆ 3 ದಿನ ಬೇಲಿಲ್ಲ.
ಓಕೆ. ಹ್ಞೂ
ನಮ್ಮಲ್ಲಿ ಆ ಥರ ಇಲ್ಲ. ಏನು ಗಾಡಿ ತಗೋತಾರೆ, ಫೈನ್ ಕಟ್ಟು 10,000, ನಾಳೆ ಕೋರ್ಟಿಗೆ ಬಂದು ಅಂತಾರೆ, ಕಳಿಸ್ತಾರೆ, ಒಂದು ಆಟೋ ಮಾಡಿ ಅಥವಾ ಒಂದು ಕ್ಯಾಬ್ ಮಾಡಿ ಕಳಿಸ್ತಾರೆ.
ಹ್ಞೂ
ಸೊ ಅದೇ ಆಂಧ್ರದಲ್ಲಿ ನೀನು ಡ್ರಿಂಕ್ ಅಂಡ್ ಡ್ರೈವ್ ಸಿಗಾಕಿದ್ರೆ ನಿನಗೆ ಸೀದಾ ಜೈಲಿಗೆ ಹೋಗ್ಬಿಡೋದು, ನಿನ್ನ ಲೈಸೆನ್ಸ್ನು ಸಸ್ಪೆಂಡ್ ಮಾಡ್ತಾರೆ.
ಓಕೆ.
3 ದಿನ ನಿನ್ನ ಬೇಲ್ ಏನೇ ಕೇಳು 3 ದಿನ ಕೊಡಲ್ಲ, ನೀನು ಹೊರಗಡೆ ಬರೋದು 3 ದಿನ ಆದಮೇಲೆ.
ಕೊಡಲ್ಲ, ಹ್ಞೂ
ಸೊ ಆ ರೀತಿ ನೀವು ಸ್ಟ್ರಿಕ್ಟಾಗಿ ಕಾನೂನು ಇಂಪ್ಲಿಮೆಂಟ್ ಮಾಡಿದ್ರೆ ಸೊ ಈ ರೀತಿ ಅಪರಾಧಗಳು ಕಡಿಮೆ ಆಗ್ತವೆ.
ಹ್ಞೂ
ನಾನು ಪೂರ್ತಿ ಕಂಟ್ರೋಲ್ ಆಗುತ್ತೆ ಅಂತ ಹೇಳಲ್ಲ, ಆಯಿತಾ, ಪ್ರಮಾಣ ಕಡಿಮೆ ಆಗುತ್ತೆ.
ಫೈನ್, ನಿಂತೋಗ್ಬಿಡುತ್ತೆ ಅಂತಲ್ಲ, ಪ್ರಮಾಣ ಕಡಿಮೆ ಆಗುತ್ತೆ ಅಂತ. Fine fine.